ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು. ಈ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರವಾಹ. ಹೆಚ್ಚು ಮಳೆಯಾದರೆ ಪ್ರವಾಹ ಉಂಟಾಗುತ್ತದೆ. ಹಾವಳಿ. ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಕಾಂತಿ. ನನ್ನ ಮುಖ ಕಾಂತಿಯುತವಾಗಿದೆ. ವಿಚಿತ್ರ. ನನ್ನ ಗೆಳೆಯ ಒಂದೊಂದು ಸಲ ವಿಚಿತ್ರವಾಗಿ ಮಾತನಾಡುತ್ತಾನೆ. ಹಿಂಬಾಲಿಸು. ನಾನು ತಾಯಿಯನ್ನು ಹಿಂಬಾಲಿಸುತ್ತೇನೆ. ವಿದ್ಯಾಭ್ಯಾಸ. ನಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗಬೇಕು. ಅಪೂರ್ವ. ಅಬ್ದುಲ್ ಕಲಾಂ ಅವರು ನಮ್ಮ ದೇಶಕ್ಕೆ ಅಪೂರ್ವ ಕೊಡುಗೆ ನೀಡಿದ್ದಾರೆ. ಪರಿಹಾರ. ನಮ್ಮ ಸಮಸ್ಯೆಗೆ ಪರಿಹಾರವನ್ನು ನಾವೇ ಕಂಡುಕೊಳ್ಳಬೇಕು. ಇಂಚರ. ಹಕ್ಕಿಗಳ ಇಂಚರ ಕೇಳಲು ಬಲು ಇಂಪು. ಕಂಗೊಳಿಸು. ಮರದಲ್ಲಿ ಹೂವು ಹಣ್ಣು ಕಂಗೊಳಿಸುತ್ತಿದ್ದವು. ಬಣ್ಣಗೇಡು. ಮರ ಬಣ್ಣಗೆಟ್ಟಿತ್ತು. ಪ್ರವಾಸ. ನಾನು ಪ್ರವಾಸಕ್ಕೆ ಹೋಗಿದ್ದೆ. ಉಲ್ಲಾಸ. ಮಕ್ಕಳು ಉಲ್ಲಾಸದಿಂದ ಕುಣಿದು ಕುಪ್ಪಳಿಸಿದರು. ಕನಿಕರ. ವಯಸ್ಸಾದವರ ಮೇಲೆ ಕನಿಕರ ತೋರಬೇಕು. ಸತ್ಕಾರ್ಯ. ನಾವು ಸತ್ಕಾರ್ಯ ಮಾಡಬೇಕು. ಕಂಗೊಳಿಸುತ್ತಿದೆ. ಆ ವನವು ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. ಸೊಬಗು. ಎಲೆಗಳು ಉದುರಿ ಮರದ ಸೊಬಗು ಮಾಯವಾಯಿತು. ಅರಳಿದವು. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ಅರಳಿದವು. ಬಣ್ಣಗೆಟ್ಟಿತು. ಎಲೆಗಳು ಉದುರಿ ಮರದ ಸೊಬಗು ಬಣ್ಣಗೆಟ್ಟಿತ್ತು. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು 6ನೇ ತರಗತಿ 7, 8 ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಸ್ವಂತ ವಾಕ್ಯಗಳು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.